ನಮಸ್ಕಾರ ಸ್ನೇಹಿತರೆ, ನೀವು ಎಷ್ಟೊಂದು ನಾನು ಈ ಥರ ಮಾಡಬೇಕು, ನಾನು ಆ ಥರ ಆಗಬೇಕು, ಈ ಥರ ಆಗಬೇಕು, ಜೀವನದಲ್ಲಿ ಬೆಳಿಬೇಕು ಅಂತ ಅನ್ಕೊಂತೀರಾ. ಬಟ್ ನೀವು ಏನು ಅನ್ಕೊಂತಿದ್ರೋ ಅದು ಆಗ್ತಾನೇ ಇಲ್ಲ. ನೀವು ಅನ್ಕೊಂಡಿದ್ದಷ್ಟು ಪ್ರತಿಫಲ ನಿಮಗೆ ಸಿಗ್ತಾ ಇಲ್ಲ ಅಂತ ಇದ್ರೆ ವಿಡಿಯೋನ ಸಂಪೂರ್ಣ ನೋಡಿ. ಇದು ನಾನು ಕೇಳಿರುವ ಅತಿ ವಿಚಿತ್ರವಾದ ಕತೆಗಳಲ್ಲೊಂದು ಅಂತ ಕೂಡ ನಾನು ಹೇಳ್ತೀನಿ. ಆದರೆ ಇದು ನಂಬಿಕೆ, ಭರವಸೆ ಮತ್ತು ಧೈರ್ಯವನ್ನ ಹೃದಯದಲ್ಲಿ ಹೊತ್ತೊಯ್ಯುವಂಥ ಕತೆ ಆಗಿರುತ್ತೆ ಸ್ನೇಹಿತರೆ. ಡಾಕ್ಟರ್ ಪ್ರಸಾದ್ ಅವರ ಕತೆ ಇದು. ಡಾಕ್ಟರ್ ಪ್ರಸಾದ್ ಅವರು ಜಗತ್ ಪ್ರಸಿದ್ಧ ನರಶಸ್ತ್ರ ಚಿಕಿತ್ಸಕರಾಗಿದ್ರು ಕೂಡ. ಅವರು ಮುಂಬೈನ ಬ್ರೀಚ್ ಕ್ಯಾಂಡಿ ಆಸ್ಪತ್ರೆಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಾರೆ. ಅವ್ರಿಗೆ ಕೋಲ್ಕತ್ತಾದಲ್ಲಿ ನಡೆಯುತ್ತಿದ್ದ ವಿಶ್ವ ನರವಿಜ್ಞಾನ ಸಮ್ಮೇಳನದಲ್ಲಿ ಜೀವನ ಸಾಧನೆ ಪ್ರಶಸ್ತಿ ನೀಡಿ ಗೌರವ ಕೂಡ ಸಿಕ್ಕಿದ್ದಾರೆ ಗೌರವ ಕೂಡ ಸಿಕ್ಕಿದೆ. ಡಾಕ್ಟರ್ ಪ್ರಸಾದ್ ಅವರ ವಿಮಾನವು ಮುಂಬೈನಿಂದ ಸಂಜೆ ಹೊರಡುತ್ತೆ. ಆದರೆ ಕೋಲ್ಕತ್ತಾ ಹತ್ತಿರ ತಾಂತ್ರಿಕ ತೊಂದರೆ ಉಂಟಾದ ಕಾರಣ ಪೈಲಟ್ ಅದನ್ನು ಆ ಜಮ್ಶೆದ್ಪುರ್ ವಿಮಾನ ನಿಲ್ದಾಣದಲ್ಲಿ ಇಳಿಸಲು ಯೋಚನೆಯನ್ನ ಮಾಡ್ತಾರೆ. ಮುಂದಿನ ದಿನ ಕಾನ್ಫರೆನ್ಸ್ಗೆ ತಲುಪಬೇಕಾ ಆಗ ಹುಮ್ಮಸ್ಸಲ್ಲಿರ್ತಾರೆ ಅವರು. ಉತ್ಸಾಹದಿಂದ ಜಮ್ಶೇದ್ಪುರದಿಂದ ಕೋಲ್ಕತ್ತಾಗೆ ಕಾರಿನಲ್ಲಿ ಕೇವಲ ನಾಲ್ಕು ಗಂಟೆ ದೂರವಾಗಿದ್ರೂ ಪರವಾಗಿಲ್ಲ, ಅವರು ಟ್ಯಾಕ್ಸಿಯನ್ನ ಹಾಕೊಂಡು ಹೊರಡ್ತಾರೆ. ಆದರೆ ಮಧ್ಯದಲ್ಲಿ ಭಾರಿ ಮಳೆ, ಮಿಂಚು ಬಂದ್ಬಿಡುತ್ತೆ. ತುಂಬ ಜೋರಾಗಿ ಧಾರಾಕಾರವಾಗಿ ಮಳೆ ಬರಲಿಕ್ಕೆ ಶುರು ಆಗುತ್ತೆ. ಇನ್ನು ಎರಡು ಗಂಟೆಗಳ ಬಳಿಕ ಟ್ಯಾಕ್ಸಿಗೂ ಕೂಡ ಒಂದು ಇಂಜಿನ್ ಸಮಸ್ಯೆ ಆಗಿ ಒಂದು ರಸ್ತೆ ಬದಿಯಲ್ಲಿ ಒಂದು ಹಳ್ಳಿಯೊಂದರ ಬಳಿ ನಿಂತ್ಕೊಂಡ್ಬಿಡುತ್ತೆ ಟ್ಯಾಕ್ಸಿ. ಕತ್ಲು ಕೂಡ ಆಗಿರುತ್ತೆ. ಕತ್ಲಲ್ಲಿ ಡಾಕ್ಟರ್ ಪ್ರಸಾದ್ ಹತ್ತಿರ ಒಂದು ಆ ಚಿಕ್ಕ ಮನೆ ಕಾಣಿಸುತ್ತೆ ಹತ್ರದಲ್ಲಿ. ಆ ಮನೆಯ ಬಾಗಿಲನ್ನ ತಡ್ತಾರೆ. ಬಡ ಮಹಿಳೆ ಒಬ್ಬಳು ಬಾಗಿಲು ತೆರೀತಾರೆ. ಅವ್ರ ಫೋನ್ ಇದೆಯಾ ಅಂತ ಕೇಳಿದಾಗ, ನಿಮ್ಮ ಹತ್ರ ಅಂದ್ರೆ ಫೋನ್ ಇದೆಯಾ, ನಮ್ಮ ಫೋನ್ ಫೋನ್ ಸ್ವಿಚ್ ಆಫ್ ಆಗಿದೆ ಅಂತ ಕೇಳಿದಾಗ ಆಕೆ ಹೇಳ್ತಾರೆ, ನಾವು ತುಂಬ ಬಡವರು ಸರ್, ಫೋನ್ ಇಲ್ಲ, ಆದರೆ ಬನ್ನಿ ಕಾಫಿ ಮತ್ತು ಬಿಸ್ಕೆಟ್ ಅಥವಾ ಟೀ ಮತ್ತು ಬಿಸ್ಕೆಟ್ ಕುಡೀರಿ ಅಂತ ಕೂಡ ಒಳ ಕರೀತಾರೆ. ಅವರು ಒಳಗೆ ಹೋದಾಗ ಆ ಮನೆಯವರು ರಾತ್ರಿ ಪ್ರಾರ್ಥನೆ ಮತ್ತು ಕೀರ್ತನೆಗೆ ಸಿದ್ಧರಾಗ್ತಾ ಇರ್ತಾರೆ. ಒಳಗೆ ಹೋದಾಗ ಮನೆಯವರೆಲ್ಲ ಪ್ರಾರ್ಥನೆ ಮಾಡಬೇಕು, ನಾವು ಆ ದೇವರಲ್ಲಿ ಒಂದು ಕೀರ್ತನೆಯನ್ನ ಮಾಡಬೇಕು ಅಂತ ಸಿದ್ಧತೆಯನ್ನ ಮಾಡ್ಕೋತಾ ಇರ್ತಾರೆ. ಆ ಪ್ರಸಾದ್ ಅವರು ಕೂಡ ಒಳಗೆ ಹೋದಾಗ ನೀವು ಭಾಗವಹಿಸಿ ಅಂತ ಕೂಡ ಆಹ್ವಾನ ಮಾಡ್ತಾರೆ. ಅವ್ರು ಹೇಳ್ತಾರೆ ಪ್ರಸಾದ್ ಅವ್ರಿಗೆ, ಪ್ರಸಾದ್ ಅವ್ರು ಎಂಥ ದೊಡ್ಡ ಡಾಕ್ಟರ್ ಆದ್ರೂ ಪರವಾಗಿಲ್ಲ, ಅವ್ರಿಗೆ ದೇವರಲ್ಲಿ ನಂಬಿಕೆ ಇರಲಿಲ್ಲ ಅಂತ ಕೂಡ ಹಲವಾರು ಬಾರಿ ಅವರ ಮಾತುಗಳಲ್ಲಿ ಹೇಳಿರ್ತಾರೆ. ಇಲ್ಲೂ ಕೂಡ ಅದನ್ನೇ ಹೇಳ್ತಾರೆ, ನನಗೆ ನೋಡಮ್ಮ, ನನಗೆ ದೇವರಲ್ಲಿ ನಂಬಿಕೆ ಇಲ್ಲ, ಏನೋ ಅನ್ಕೋಬೇಡ ಅಂತ ಕೂಡ ಹೇಳ್ತಾರೆ. ಅದಕ್ಕೆ ಆ ಹೆಣ್ಮಗಳು ಉತ್ತರ ಕೊಡ್ತಾರೆ, ನಮಗೆ ಗಂಗಾ ಗೌರಿ ಎಂಬ ಎರಡು ಹಸುಗಳಿದಾವೆ ಸರ್, ಅವು ಹುಲ್ಲು ತಿನ್ನಿ ಆ ತಿನ್ನಿ ಹಾಲು ಕೊಡ್ತವೆ, ಹುಲ್ಲು ತಿಂದ್ಬಿಟ್ಟು ಹಾಲು ಕೊಡ್ತವೆ. ದೇವ್ ದೇವರುಗಳೇ ಅವ್ರನ್ನ ಸೃಷ್ಟಿ ಮಾಡಿರೋದು, ದೇವರೇ ಅವ್ರನ್ನ ಸೃಷ್ಟಿ ಮಾಡಿರೋದು, ಮತ್ತೆ ಯಾರು ಮಾಡಿರೋದು, ದೇವರೇ ಅಲ್ವಾ ಅಂತ ಕೂಡ ಕೇಳ್ತಾರೆ. ಈ ಮಳೆ ಸಮುದ್ರದಿಂದ ಎದ್ದ ಮೋಡಗಳೇ, ಇದು ದೇವರ ಶಕ್ತಿ ಅಲ್ವೇ? ಈ ನೋಡಿ ಮಳೆ ಬರ್ತಿದೆ ಜೋರಾಗಿ, ಸಮುದ್ರದಿಂದ ಎದ್ದುಬಿಟ್ಟು ನೀರು ಮಳೆಯಾಗಿ ನಿಮ್ಗೆ ಬರ್ತಿದೆ, ಇಷ್ಟು ಧಾರಾಕಾರವಾಗಿ ಬೆಳಿ ಬರ್ತಿದೆ, ಇದು ಕೂಡ ದೇವರ ಸೃಷ್ಟಿ ಅಲ್ವಾ ಅಂತ ಕೇಳಿದಾಗ ಪ್ರಸಾದ್ ಅವ್ರಿಗೆ ಆ ಮನೆಯ ಕಿಶೋರ್ ಮಗ ವಿಚಿತ್ರವಾಗಿ ವರ್ತಿಸುವಂತೆ ಕಾಣಿಸುತ್ತೆ. ಅವರ ಮಗ ಒಬ್ಬ ಇರ್ತಾನೆ ಕಿಶೋರ್ ಅಂತ, ಅವರು ವಿಚಿತ್ರವಾಗಿ ಆಡ್ತಾ ಇರೋದು ನೋಡ್ತಾರೆ. ಇವನು ತೀವ್ರ ಎಪಿಲೆಪ್ಸಿ ಅಟ್ಯಾಕ್ಗಳನ್ನು ಅನುಭವಿಸ್ತಾ ಇದ್ದಾನೆ. ಇವನಿಗೆ ಮಾನಸಿಕ ಕಾಯಿಲೆ ಇದೆ. ಎಪಿಲೆಪ್ಸಿ ಅನ್ನೋದು ಒಂದು ಮಾನಸಿಕ ಕಾಯಿಲೆ ಸ್ನೇಹಿತರೆ. ಆ ಕಾಯಿಲೆಗೆ ಅವರ ಮಗ ತುತ್ತಾಗಿರ್ತಾನೆ. ಅದನ್ನ ಇವರು ನರತಜ್ಞರಾದ್ರಿಂದ, ನರಚಿಕಿತ್ಸಕ ತಜ್ಞರಾದ್ರಿಂದ ಅದನ್ನ ಗಮನಿಸ್ತಾರೆ. ಜಮ್ನೇಶ್ ಜಮ್ಶೇದ್ಪುರ ಆಸ್ಪತ್ರೆಯಲ್ಲಿ ತೋರಿಸ್ತಿರ್ತಾರೆ ಅವರಾಗಲೇ. ಶಸ್ತ್ರಚಿಕಿತ್ಸೆ ಕೂಡ ಒಂದೇ ಮಾರ್ಗ, ಶಸ್ತ್ರ ಚಿಕಿತ್ಸೆ ಮಾಡಿದ್ರೆ ಮಾತ್ರ, ಆಪರೇಷನ್ ಮಾಡಿದ್ರೆ ಮಾತ್ರ ಸರಿ ಹೋಗ್ತಾರೆ ಅಂತ ಕೂಡ ಹೇಳಿರ್ತಾರೆ. ಆ ಆಪರೇಷನ್ ಚಿಕಿತ್ಸೆ ನಿಮಗೆ ಗೊತ್ತಿರೋ ಹಾಗೆ ಇವರು ಬಡ ಕುಟುಂಬ, ತೀರಾ ಬಡ ಬಡ ಕುಟುಂಬ ಆದ್ರಿಂದ ಅವ್ರಿಗೆ ಅದನ್ನ ಖರ್ಚು ಮಾಡ್ಲಿಕ್ಕೆ ಆಗಲ್ಲ. ಒಬ್ಬ ಮುಂಬೈಲಿ ಕೂಡ ಪ್ರಸಾದ್ ಅನ್ನೋ ವೈದ್ಯರು ಕೂಡ ಇರ್ತಾರೆ. ಸಾಮರ್ಥ್ಯ ಇರುವ ಏಕೈಕ ವೈದ್ಯರು ಪ್ರಸಾದ್ ಅವರಾಗಿರ್ತಾರಂತೆ. ಅದೇ ಪ್ರಸಾದ್ ನೋಡಿದ್ರೆ ಇವಾಗ ಇವರೇ ಬಡ ಕುಟುಂಬದ ಮನೆಗೆ ಬಂದಿರ್ತಾರೆ. ಆ ತಂದೆ ಅವರು ಕೂಡ, ಅವರ ಮಗ ಏನಿರ್ತಾರೆ, ಅವರ ಏನಿದೆ ಮನೆ ಬಡ ಕುಟುಂಬದ ಅವ್ರು ಏನಿದೆ ತಂದೆ ಅವರು ಮಾತಾಡ್ತಾರೆ, ನಾವು ಬಡವರು ಸರ್, ಮುಂಬೈಗೆ ಹೋಗಲು ಸಾಧ್ಯವಿಲ್ಲ, ಆದ್ರೆ ನನ್ನ ಹೆಂಡತಿ ದೇವರ ಮೇಲಿಟ್ಟ ಭರವಸೆಯಿಂದ ಒಂದು ದಿನ ದೇವರವೇ ಪರಿ ದೇವರೇ ನಮಗೆ ಪರಿಹಾರವನ್ನು ನಮ್ಮ ಬಾಗಿಲಿಗೆ ಕಳಿಸ್ತಾನೆ ಅಂತ ಕೂಡ ಹೇಳ್ತಾರೆ. ಹೌದು, ನೀವು ನೋಡ್ತಾ ಇರ್ಬೋದು, ಪ್ರಸಾದ್ ಅವರು ಇಡೀ ನಮ್ಮ ದೇಶದಲ್ಲೇ ಈ ಎಪಿಲೆಪ್ಸಿಗೆ ಆಪರೇಷನ್ ಮುಖಾಂತರ ಕೆಲಸ ಮಾಡಿ ಅದನ್ನ ಸರಿ ಮಾಡಿಸೋ ಏಕೈಕ ವೈದ್ಯ. ಅಲ್ಲಿ ನೋಡ್ರೆ ಮಳೇಲಿ ಸಿಗಾಕೊಂಡು ದಾರಿ ಮಧ್ಯದಲ್ಲಿ ಅದೇ ಮನೆಗೆ ಹೋಗ್ತಾರೆ ಅಂದ್ರೆ ದೇವರಿದ್ದಾನೆ ಅಂತ ನಿಮ್ಗೆ ಅನ್ಸಲ್ವಾ? ಅದನ್ನೇನು ಕೋಇನ್ಸಿಡೆನ್ಸ್ ಅಂತಿರೋ ಅಥವಾ ದೇವರ ಒಂದು ಕೆಲಸ ಅಂತಿರೋ, ದೇವರ ಒಂದು ಕೃಪೆ ಅಂತಿರೋ, ಏನ್ ಹೇಳ್ತಿರೋ ಕಮೆಂಟಲ್ಲಿ ತಿಳಿಸಿ. ಅದನ್ನು ಕೇಳಿ ಡಾಕ್ಟರ್ ಪ್ರಸಾದ್ ದಂಗಾಗ್ತಾರೆ. ತಮ್ಮ ವಿಮಾನ ಜಮ್ಶೇದ್ಪುರ್ಲಿ ಇಳಿದಿದ್ದು, ಟ್ಯಾಕ್ಸಿ ಹಾಳಾದದ್ದು, ಆ ಮನೆ ಬಾಗಿಲು ತಟ್ಟಿದ್ದು ಎಲ್ಲ ಅವ್ರಿಗೆ ನೋಡ್ಬಿಟ್ಟು ಇದೇನು ಕೋಇನ್ಸಿಡೆನ್ಸ್ ಅಲ್ಲ, ದೇವರ ಲೀಲೆ ಎಂದು ಕೂಡ ಅವ್ರಿಗೆ ಕೂಡ ಅರ್ಥ ಆಗುತ್ತೆ. ನಾವು ಇದನ್ನು ಸಾಮಾನ್ಯ ಅದೃಷ್ಟ ಅಥವಾ ಯಾದೃಚ್ಛೆ ಅಂತ ಅಂತ ಅನ್ಕೋತೀವಿ. ಯಾವಾಗಲೂ ಒಂದು ಸಾಮಾನ್ಯ ಅದೃಷ್ಟ ಇಂದ ನಮ್ಗಾಯ್ತು ಕೆಲಸ ಅಂತ. ಯಾವುದೇ ಕೆಲಸದಲ್ಲೂ ಕೂಡ ನಮಗೆ ಯಶಸ್ಸು ಸಿಗಲ್ಲ, ಒಂದೇ ಸಲ ಸಿಕ್ಕಾಗ ಓ ನಮಗೆ ಅದೃಷ್ಟದಿಂದ ಆಯಿತು ಅಂತ ಅನ್ಕೋತೀವಿ. ಆದರೆ ನಿಜವಾಗಿ ಅದು ಆ ಬಡ ಮಹಿಳೆಯ ನಂಬಿಕೆ ಒಂದು ಶಕ್ತಿಯಾಗಿತ್ತು ಈ ಈ ಕಥೆಯಲ್ಲಿ. ನಿಮಗೂ ಕೂಡ ಒಂದು ನಂಬಿಕೆ ಶಕ್ತಿ ಇರಬೇಕು ದೇವರ ಮೇಲೆ. ನೀವು ಎಷ್ಟು ನೀವು ಕೆಲಸವನ್ನ ನೀವು ಚೆನ್ನಾಗಿ ಮಾಡ್ತೀರಾ, ಅದ್ರ ಜೊತೆಗೆ ದೇವರನ್ನು ಕೂಡ ಕೃಪೆಗೆ ಭಾಗವಾಗಬೇಕು ಅಂತ ಹೇಳ್ತಾ ದೇವರ ಕೃಪೆಯ ಪರಿಹಾರವನ್ನ ಕೂಡ ಅವರ ಮಾ ಮನೆ ಬಾಗಿಲೇ ಕೂಡ ತಂದಿತ್ತು ಈ ಕಥೆಯಲ್ಲಿ. ಈ ಸೃಷ್ಟಿಯನ್ನು ನಡೆಸುವ ಪರಮಾತ್ಮನ ಮೇಲೆ ನಂಬಿಕೆ ಇಟ್ಟರೆ ನಾವು ಆ ಪರಮೇಶ್ವರನನ್ನು ಪರಮೇಶ್ವರನನ್ನು ಕೀರ್ತಿಸೋಣ, ಬಾಲ ಮುಕುಂದನನ್ನು ಸ್ಮರಿಸೋಣ. ಕೃಷ್ಣ ಇರ್ಬೋದು, ರಾಮ ಇರ್ಬೋದು, ನೀವು ಯಾವ ದೇವರನ್ನ ಸ್ಮರಿಸ್ತೀರಾ ಪರವಾಗಿಲ್ಲ, ಆದರೆ ದೇವರನ್ನ ಸ್ಮರಿಸಿ, ಅವಾಗ ನಿಮಗೆಲ್ಲ ಒಳ್ಳೆಯದೇ ಆಗ್ತದೆ ಅಂತ ಹೇಳ್ತಾ, ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಎಲ್ಲ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಕೂಡ ಮಾಡಿ. ಎಷ್ಟೋ ಜನ ದೇವರ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳ್ತಿರ್ತಾರೆ. ದೇವರು ನಮಗೆ ಯಾಕೋ ನಾವು ಎಷ್ಟೇ ಪ್ರಯತ್ನ ಪಟ್ಟರು ದೇವ್ರು ನನಗೇನು ಹೆಲ್ಪ್ ಮಾಡ್ತಾ ಇಲ್ಲ ಅಥವಾ ನಮಗೇನು ಕರುಣೆ ತೋರಿಸ್ತಿಲ್ಲ ಅಂತ ಹೇಳ್ತಾರೆ. ನಿಮ್ಮ ಪರವಾಗಿ ಏನೂ ಹೋಗದಿದ್ರೆ ಪರವಾಗಿಲ್ಲ, ನಿಮ್ಮ ಜೊತೆ ಯಾರು ಇಲ್ಲದೇ ಇದ್ರೂ ಪರವಾಗಿಲ್ಲ, ದೇವರಿರ್ತಾನೆ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದೇ ರೀತಿ ಮೋಟಿವೇಶನ್, ಸಕ್ಸಸ್ ಅಥವಾ ಇನ್ಸ್ಪಿರೇಷನ್ ಸ್ಟೋರಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ನಾನು ನಿಮಗೆ ಸಿಗ್ತೀನಿ ಸ್ನೇಹಿತರೆ.